ಸಿನಿಮಾ ರಂಗದಲ್ಲಿ ಬಾಕ್ಸ್ ಆಫೀಸ್ clash ಎನ್ನುವುದು ಇವತ್ತು ನಿನ್ನೆಯದಲ್ಲ. ಒಂದೇ ದಿನ ಬಿಡುಗಡೆಯಾಗುವ ಚಿತ್ರಗಳು ಮಾತ್ರವಲ್ಲ, ಒಂದು ವಾರದ ಅಂತರದಲ್ಲಿ ದೊಡ್ಡ ಚಿತ್ರಗಳು ಬಿಡುಗಡೆಯಾದರೂ ಸಮಸ್ಯೆ ಆಗಿರುವ ತುಂಬ ಉದಾಹರಣೆಗಳು ಇವೆ. ಸದ್ಯ ಕನ್ನಡ ಚಿತ್ರರಂಗದಲ್ಲಿ ಯೂಆಯ್ ಹಾಗೂ ಮ್ಯಾಕ್ಸ್ ಮಧ್ಯೆ ಇಂತಹದ್ದೇ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಯೂಆಯ್ ಸಿನಿಮಾ ತೆರೆಗೆ ಬಂದು ಸದ್ದು ಮಾಡ್ತಾ ಇದೆ. ಉಪ್ಪಿ ಮತ್ತೊಬ್ಬ ತಮ್ಮ ವಿಭಿನ್ನ ಆಲೋಚನೆಯನ್ನು ತೆರೆಗೆ ತಂದಿದ್ದಾರೆ. ಕೆಲವರು ಸಿನಿಮಾ ಚೆನ್ನಾಗಿಲ್ಲ ಎಂದರೆ ಮತ್ತೆ ಕೆಲವರು ಅದ್ಭುತ ಎಂದು ಕೊಂಡಾಡ್ತಾ ಇದ್ದಾರೆ. ಒಟ್ಟಾರೆ ಮಿಶ್ರ ಪ್ರತಿಕ್ರಿಯೆ ನಡುವೆಯೂ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡ್ತಾ ಇದೆ. ಚಿತ್ರಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಯೂಆಯ್ ಸಿನಿಮಾ ನೋಡಿದವರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ರಿವ್ಯೂ ಕೊಡ್ತಾ ಇದ್ದಾರೆ. ಆದರೆ ಪ್ರೇಕ್ಷಕರು ಚಿತ್ರದಲ್ಲಿ ಅಂಥದ್ದೇನಿದೆ ನೋಡಬಿಡೋಣ ಎಂದು ಚಿತ್ರಮಂದಿರದತ್ತ ಮುಖ ಮಾಡಿದ್ದಾರೆ. ಇನ್ನು ಒಮ್ಮೆ ನೋಡಿದರೆ ಅರ್ಥವಾಗಲ್ಲ ಎಂದು ಕೆಲವರು ಮತ್ತೆ ಮತ್ತೆ ಚಿತ್ರಮಂದಿರಕ್ಕೆ ಹೋಗ್ತಾ ಇದ್ದಾರೆ. ಇದೀಗ ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ಕೂಡ ಇವಾಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗ್ತಾ ಇದೆ. ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ಹಬ್ಬಕ್ಕೆ ಮ್ಯಾಕ್ಸ್ ತೆರೆಗೆ ಬರ್ತಾ ಇದೆ. ಈಗಾಗಲೇ ಭರ್ಜರಿ ಪ್ರಚಾರ ಕೂಡ ಶುರು ಆಗ್ತಾ ಇದೆ. ಟ್ರೈಲರ್ ಕೂಡ ರಿಲೀಸ್ ಆಗಿದ್ದು ಸದ್ದು ಮಾಡ್ತಾ ಇದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಪ್ರಯತ್ನ ನಡೀತಾ ಇದೆ. ಯೂಆಯ್ ಭರ್ಜರಿ ಸಕ್ಸಸ್ ಮ್ಯಾಕ್ಸ್ ಚಿತ್ರದ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವ ಚರ್ಚೆ ಕೂಡ ವಲಯಗಳಲ್ಲಿ ಶುರುವಾಗ್ತದೆ. ಸದ್ಯ ಚಿತ್ರದುರ್ಗದಲ್ಲಿ Max cinema pre release event ನಡೀತಿದೆ. ಅಲ್ಲೇ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಬುಧವಾರವೇ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಅದಕ್ಕೂ ಮುನ್ನ ಟ್ರೈಲರ್ ಹೊರಬಿದ್ದಿದ್ದು ಅದ್ಭುತವಾಗಿ ಪ್ರತಿಕ್ರಿಯೆಗಳು ಹೊರಬೀಳ್ತವೆ. ಉಪೇಂದ್ರ ನಿರ್ದೇಶನದ ಯೂಆಯ್ ಚಿತ್ರ ದಿನದಿಂದ ದಿನಕ್ಕೆ ತನ್ನ ಕ್ರೇಜ್ ಹೆಚ್ಚಿಸಿಕೊಳ್ತಾ ಇದೆ. ಶುಕ್ರವಾರಕ್ಕಿಂತ ಶನಿವಾರ, ಅದೇ ರೀತಿ ಶನಿವಾರಕ್ಕಿಂತ ಭಾನುವಾರ ಚಿತ್ರ ನೋಡುವವರ ಸಂಖ್ಯೆ ಹೆಚ್ಚಾಗಿದೆ. ಈಗಾಗಲೇ ಸಿನಿಮಾ ಮೂವತ್ತೆರಡು ಕೋಟಿಗಿಂತ ಹೆಚ್ಚು ಬಿಸ್ನೆಸ್ ಮಾಡಿದೆ. ಬುಕ್ ಮೈ ಶೋನಲ್ಲಿ ಟಿಕೆಟ್ ಬುಕ್ಕಿಂಗ್ ನೋಡ್ತಾ ಇದ್ದರೆ ಯೂಆಯ್ ಆರ್ಭಟ ಜೋರಾಗುತ್ತಿರುವುದು ಗೊತ್ತಾಗ್ತಿದೆ. ಹಾಗಾಗಿ ಮುಂದೆ ಕೂಡ ಸಿನಿಮಾ ಸದ್ದು ಮಾಡುವ ಸೆಳವು ಸಿಗ್ತಾ ಇದೆ. ಎರಡೂ ಚಿತ್ರಗಳು ಚೆನ್ನಾಗಿದ್ದರೆ ಎರಡನ್ನೂ ಪ್ರೇಕ್ಷಕರು ನೋಡ್ತಾರೆ ಎನ್ನುವ ಲೆಕ್ಕಾಚಾರ ಇದೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಎರಡೂ ಚಿತ್ರಗಳನ್ನು ನೋಡುವ ಪ್ರಮಾಣ ಎಷ್ಟಿರುತ್ತದೆ ಎನ್ನುವುದು ಇಲ್ಲಿ ಮುಖ್ಯ ಆಗುತ್ತದೆ. ಸಾಮಾನ್ಯವಾಗಿ ಎರಡೂ ಸಿನಿಮಾಗಳು ಬಿಡುಗಡೆ ಆದಾಗ ಯಾವುದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಸಿಗುತ್ತದೋ ಅದನ್ನೇ ಪ್ರೇಕ್ಷಕರು ಹೆಚ್ಚು ನೋಡ್ತಾರೆ. ಆದರೆ ಯೂಆಯ್ ಈಗಲೇ ಅದರಲ್ಲಿ ಗೆದ್ದಿದೆ. ಹೀಗಾಗಿ ಮ್ಯಾಕ್ಸ್ ಚಿತ್ರ ಎಷ್ಟರ ಮಟ್ಟಿಗೆ ಪ್ರೇಕ್ಷಕರ ಮನ ಗೆಲ್ಲುತ್ತದೆ ಎನ್ನುವುದನ್ನು ಈ ಬಾರಿ ಬಾಕ್ಸ್ ಆಫೀಸ್ ಫೈಟ್ ನಿರ್ಧಾರ ಮಾಡಲಿದೆ. ನಿಮಗೆ ಏನು ಅನಿಸುತ್ತೆ, ಯಾವ ಸಿನಿಮಾ?